ಏನು ಓಪನಿಂಗ್ ಅಲ್ಲೇ ಈ ರೀತಿಯಾಗಿ ಬೆಂಕಿಯನ್ನು ತೋರಿಸ್ತಾ ಇದ್ದೀನಿ ಅಂತೀರಾ? ಇದು ಶ್ರೀ ವೀರಮಾಸ್ತಿ ದೇವಸ್ಥಾನದ ಹತ್ತಿರ ಅಯ್ಯಪ್ಪ ಸ್ವಾಮಿ ಭಕ್ತವೃಂದದಿಂದ ಕೆಂಡ ಪ್ರವೇಶಕ್ಕೆ ಈ ಒಂದು ರೀತಿಯಾದಂತಹ ಕಟ್ಟಿಗೆಯನ್ನು ಸುಟ್ಟು ಕೆಂಡವನ್ನು ರೆಡಿ ಮಾಡ್ತಾರೆ. ಹಾಗೆ ಈ ಒಂದು ಕೆಂಡ ಪ್ರವೇಶಕ್ಕೂ ಮುನ್ನ ಅಗ್ನಿಗೆ ಪೂಜೆಯನ್ನು ಮಾಡುವುದರ ಮೂಲಕ ತದನಂತರ ಕೆಂಡ ಪ್ರವೇಶವನ್ನು ಸ್ವಾಮಿಗಳು ಮಾಡ್ತಾರೆ. ಆ ಒಂದು ವಿಡಿಯೋವನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೇನೆ. ಒಂದು ಸನ್ನಿವೇಶಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಿ ಇಲ್ಲಿ ನಡೆಯುವಂತಹ ಕಾರ್ಯಕ್ರಮವನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ಹಾಗಾದರೆ ನೋಡೋಣ ಈ ಒಂದು ಕೆಂಡವನ್ನ ಯಾವ ರೀತಿ ಸಿದ್ಧಪಡಿಸ್ತಾರೆ, ಹಾಗೆ ಅದರ ಪೂಜೆಯ ವಿಧಿ ವಿಧಾನವನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸೋಕೆ ಪ್ರಯತ್ನ ಪಡ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಪೂಜೆಯನ್ನು ಮುಗಿಸಿದ ನಂತರ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತರಿಂದ ಕೆಂಡವನ್ನು ಹಾಯುವಂತಹ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮವನ್ನು ನಿಮಗೆ ಇವಾಗ ತೋರಿಸ್ತೀನಿ. ಎಲ್ಲ ಸ್ವಾಮಿಗಳು ಕೆಂಡವನ್ನು ಹಾಯುವುದಕ್ಕೆ ಹೋಗ್ತಾ ಇದ್ದಾರೆ.
ನೋಡಿ, ಇಲ್ಲಿ ಅಯ್ಯಪ್ಪನಿಗೆ ಪೂಜೆಯನ್ನು ಮುಗಿಸಿದ ನಂತರ ಇಲ್ಲಿಂದ ನೇರವಾಗಿ ಕೆಂಡವನ್ನು ಹಾಯುವುದಕ್ಕೆ ಈಗ ಇಲ್ಲಿಂದ ತೆರಳ್ತಾ ಇದ್ದಾರೆ. ಆ ಒಂದು ಪ್ರದೇಶ ಯಾವ ರೀತಿ ಇದೆ, ಅಲ್ಲಿ ಕೆಂಡವನ್ನು ಹೇಗೆ ರೆಡಿ ಮಾಡಿದ್ದಾರೆ ಅದನ್ನು ನಿಮಗೆ ತೋರಿಸ್ತೀನಿ ಇವಾಗ. ಅಯ್ಯಪ್ಪ ಸ್ವಾಮಿ ಭಕ್ತರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ನೋಡ್ಬೋದು ನೀವು. ಇದೇ ಶ್ರೀ ವೀರಮಾಸ್ತಿ ದೇವಸ್ಥಾನ ತುದ್ದಳ್ಳಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಕೆಂಡವನ್ನು ರೆಡಿ ಮಾಡ್ತಾ ಇದ್ದಾರೆ. ಈ ಮೊದಲೇ ನೀವು ನೋಡಿದಂತೆ ಕಟ್ಟಿಗೆಯನ್ನು ಸುಟ್ಟು ಈ ಒಂದು ರೀತಿಯಾದಂಥ ಕೆಂಡವನ್ನು ರೆಡಿ ಮಾಡಿದ್ದಾರೆ. ಈ ಕೆಂಡವನ್ನು ಹಾಯುವಂತಹ ಕಾರ್ಯಕ್ರಮ ನೋಡಿ, ಇಲ್ಲಿ ಕೂಡ ಅಯ್ಯಪ್ಪ ಸ್ವಾಮಿ ಪೂಜೆ ನಡೀತಾ ಇದೆ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ LOKESHBAILUR YouTube channel. ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ಮುರುಡೇಶ್ವರ ತುದ್ದಳ್ಳಿ ಇವರ ಆಶ್ರಯದಲ್ಲಿ 36ನೇ ವರ್ಷದ ದೀಪೋತ್ಸವದ ಪ್ರಯುಕ್ತ ಮಾಲೆ ಧರಿಸಿದಂತಹ ಅಯ್ಯಪ್ಪ ಸ್ವಾಮಿ ಭಕ್ತರಿಂದ ಕೆಂಡ ಪ್ರವೇಶವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಅಗ್ನಿದೇವನಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಗ್ನಿ ಪೂಜೆ ಗುರುಸ್ವಾಮಿಗಳಾದಂಥ ಮಂಜುನಾಥ್ ಮಗೇರಿಯವರಿಂದ. ಮಾಲೆ ಧರಿಸಿದಂಥ ಅಯ್ಯಪ್ಪ ಭಕ್ತರಿಂದ ಈ ಕೆಂಡವನ್ನು ಹಾಯುವಂತಹ ಕಾರ್ಯಕ್ರಮ. ಅದಕ್ಕೆ ಮುಂಚಿತವಾಗಿ ಅಗ್ನಿಯನ್ನ ಪೂಜೆಯನ್ನ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿಯಾಗಿ ಉರಿತಾ ಇದ್ದಾನೆ.
ಮಾಲೆಯನ್ನು ಧರಿಸಿದಂಥ ಅಯ್ಯಪ್ಪ ಸ್ವಾಮಿ ಭಕ್ತರಿಂದ ಕೆಂಡ ಪ್ರವೇಶದ ಸನ್ನಿವೇಶಗಳು ಮುಂದುವರಿಯುತ್ತವೆ. ಆ ಒಂದು ಸನ್ನಿವೇಶಗಳನ್ನು ನೋಡಲು ಮುಂದಿನ ವಿಡಿಯೋವನ್ನು ನೋಡಲು ಮರೆಯದಿರಿ.